ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ವಾತಾವರಣ ಬದಲಾಗ್ತಾ ಇದ್ದಂಗೆ, ಅಂದರೆ ಈಗ ಪ್ರೆಸೆಂಟು ವಾತಾವರಣ ವಿಂಟರ್, ಅಂದರೆ ಚಳಿಗಾಲ. ಈ ಚಳಿಗಾಲದಲ್ಲಿ ಅನೇಕ ಜನರಲ್ಲಿ ಒಂದು ಸಮಸ್ಯೆ, ಅದೇನಪ್ಪ ಅಂದರೆ ಅವರ ಪಾದ ಮತ್ತು ಅಂಗೈನ ಮುಟ್ಟು ನೋಡಿದ್ರೆ ಐಸ್ ಇದ್ದಂಗಿರುತ್ತೆ, ತಣ್ಣಗಿರುತ್ತೆ. ಎಕ್ಸ್ಪೆಷಲಿ ಬೆಳಗ್ಗೆ ಎದ್ದ ಕೂಡಲೇ ಈ ರೀತಿ ಇರುತ್ತೆ, ಅಥವಾ ಸಂಜೆ ಆಗ್ತಾ ಇದ್ದಂಗೆ ಕೂಡ ಈ ಒಂದು ವಾತಾವರಣದಲ್ಲಿ ಚಳಿಗಾಲದಲ್ಲಿ ಪಾದ ಮತ್ತು ಅಂಗೈ ತುಂಬ ಐಸ್ ಇದ್ದಂಗೆ ಮುಟ್ಟು ನೋಡಿದ್ರೆ ತಣ್ಣಗಿರುತ್ತೆ. ಒಂದು ಹಂತದಲ್ಲಿ ದೇಹ ಒಳಗಡೆ ಇಂಟರ್ನಲ್ ಒಳಗಡೆ ಬಿಸಿಯಾಗಿರೋ ಅನುಭವ ಇದ್ದರೂ ಕೂಡ ನಿಮ್ಮ ಪಾದ ಮಾತ್ರ ಮತ್ತು ಅಂಗೈಗಳು ಮಾತ್ರ ತುಂಬ ತಣ್ಣಗೆ ಚಿಲ್ಲಾಗಿರೋದು, ತಣ್ಣಗಿರೋದನ್ನು ಫೀಲ್ ಮಾಡ್ತಾ ಇರ್ತಾರೆ. ಈ ರೀತಿ ಎಷ್ಟೋ ಜನರಲ್ಲಿ ಆಗ್ತಾ ಇರ್ತಾರೆ. ಅಂಥವರೆಲ್ಲರಿಗೂ ಕೂಡ ಒಂದೇ ಒಂದು ಕಲ್ಲರ್ನಿಂದ ಪಾದ ಮತ್ತು ಅಂಗೈನ, ಅಂದರೆ ಡೈಲಿ ಒಂದು ಕಲರ್ ಹಾಕೋದು, ಒಂದು 3-4 ತಾಸು ದಿನದಲ್ಲಿ ಉಳಿಸ್ಕೊಳ್ಳೋದು. ಈ ರೀತಿ ಕೆಲವೇ ದಿನಗಳಲ್ಲಿ ಒಂದು 2-3 ದಿನ, 4 ದಿನ, 5 ದಿನ ಆಗ್ತಾ ಇದ್ದಂಗೆ ಪಾದ ಮತ್ತು ಅಂಗೈ ಬಿಸಿಯಾಗಿರೋದನ್ನು ನಾವು ಕಾಣ್ಬೋದನ್ನು. ಒಂದೇ ಒಂದು ಕಲರ್, ಆರೆಂಜ್ ಕಲರನ್ನು ಎಲ್ಲಿ ಹಾಕೋದು? ನನ್ನ ಹಿಂದೆ ಒಂದು ಚಾರ್ಟ್ ಕಾಣಿಸ್ತಾ ಇದೆ ನೋಡಿ, ಸುಜೋಕೋ ರಿಫ್ಲೆಕ್ಸ್ನ ಪ್ರಕಾರ ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ. ಇಲ್ಲಿ ಮಧ್ಯದಲ್ಲಿ ಸ್ಪೈನಲ್ ರಿಫ್ಲೆಕ್ಸ್, ಅದರ ಸೈಡಲ್ಲಿ ಇಲ್ಲಿ ನಾನು ಕಲರ್ ಹಾಕಿದ್ದೀನಿ ನೋಡಿ ಆಲ್ರೆಡಿ, ಆರೆಂಜ್ ಕಲರು. ಎಕ್ಸಾಕ್ಟಾಗಿ ಪಾಯಿಂಟ್ನ ಹೆಂಗೆ ಲೊಕೇಟ್ ಮಾಡೋದು ಅಂದಾಗ, ನೀವು ಕೈನ ಮುಷ್ಟಿ ಕಟ್ಬಿಟ್ಟು ಈ ಮಧ್ಯದಲ್ಲಿ ಎರಡು ಗೆರೆ ಥರ ಕಾಣಿಸ್ತಿದೆ ನೋಡಿ, ಹಿಂಗೆ ಕೈನ ಹಿಂಗೆ ಜಾರಿಸ್ತಾರೆ. ಇಲ್ಲಿ ಪ್ರೆಷರ್ ಆದರೂ ಕೊಡ್ಬೋದು. ಈ ರೀತಿ 20-20 ಸಲ ಪ್ರೆಷರ್ ಕೊಟ್ಟು ಕಲರ್ ಹಾಕೋದು ಅದ್ಭುತವಾಗಿ ವರ್ಕ್ ಆಗುತ್ತೆ. ಈ ರೀತಿ ಪ್ರೆಷರ್ ಕೊಟ್ಬಿಟ್ಟು ದಿನದಲ್ಲಿ ಒಮ್ಮೆ ಎರಡು ಕೈಯಲ್ಲಿ ಈ ರೀತಿ 20-20 ಸಲ ಪ್ರೆಷರ್ ಕೊಡೋದು. ಪ್ರೆಷರ್ ಕೊಟ್ಬಿಟ್ಟು ಆರೆಂಜ್ ಕಲರ್ನ ಎಕ್ಸಾಕ್ಟಾಗಿ ಅಲ್ಲಿ ಕಿಡ್ನಿ ಶೇಪ್ ಥರ ಮತ್ತೊಮ್ಮೆ ಹಾಕಿ ತೋರಿಸ್ತೀನಿ ನೋಡಿ. ಹಿಂದೆ ಹಾಕಿದ್ದೀನಿ ಕಲರು, ಅದರ ಮೇಲೆ ಇನ್ನೂ ಒಂದು ಬಾರಿ ಹಾಕ್ಬಿಟ್ಟು ಈ ರೀತಿ ಆರೆಂಜ್ ಕಲರನ್ನು ಹಾಕೋದು. ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ನೀವು ಪ್ರತಿದಿನ ಡೇ ಟೈಮಲ್ಲಿ ಕಲರ್ ಹಾಕಿ, ಕಲರ್ ಹಾಕೋದು ಒಂದು 3-4 ತಾಸು ಉಳಿಸ್ಕೊಳ್ಳೋದು. ತದಾದ ನಂತರ ಸಂಪೂರ್ಣವಾಗಿ ಅಳಿಸೋದು. ಈ ರೀತಿ ಎರಡು ಕೈಯಲ್ಲೂ ಕೂಡ ಪ್ರೆಷರ್ ಕೊಟ್ಬಿಟ್ಟು ಕಲರ್ ಹಾಕೋದು ನೋಡಿ. ಈ ರೀತಿ ಮುಷ್ಟಿ ಕಟ್ಬಿಟ್ಟು ಹಾಗೆ ಜಾರಿಸೋದು, ಈ ರೀತಿ ಪ್ರೆಷರ್ ಕೊಡೋದು. ಪ್ರೆಷರ್ ಕೊಟ್ಬಿಟ್ಟು ಈ ಆರೆಂಜ್ ಕಲರನ್ನು ಎರಡು ಕೈಗೆ ಹಾಕ್ಬೋದು ಅಥವಾ ಎಡಗೈಗೆ ಹಾಕೋದು. ಈ ರೀತಿ ಕಲರ್ ಹಾಕೋದು, ಒಂದು ಕಲರನ್ನು ದಿನದಲ್ಲಿ ಒಂದು 3-4 ತಾಸು ಉಳಿಸ್ಕೊಳ್ಳೋದು. ಈ ರೀತಿ ಮಾಡ್ತಾಯಿದ್ದಂಗೆ ಯಾರಿಗೆಲ್ಲ ಎಸ್ಪೆಷಲಿ ಈ ವೆದರಲ್ಲಿ ತುಂಬ ಕೈ ಮತ್ತು ಪಾದಗಳು ತಣ್ಣಗಿರುತ್ತೋ ಆ ಸಮಸ್ಯೆಯಿಂದ ಮುಕ್ತರಾಗ್ಬೋದು. ನಿಮ್ಮ ಅಂಗೈ ಮತ್ತು ಪಾದ ಬೆಚ್ಚಗಾಗಿಸ್ಬೋದು ಈ ಕಲರ್ ಹಾಕೋದ್ರಿಂದ, ಪ್ರೆಷರ್ ಕೊಡೋದ್ರಿಂದ. ಸೊ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.